ವಿಶೇಷ ಮಾತುಕತೆಗೆ ತಮಗೆಲ್ಲ ಸ್ವಾಗತ ಇವರು ಮೂಲತಃ ಹಾಸನ್ ಅವರು ಇವರು ಕರ್ನಾಟಕದಲ್ಲಿ ಸದ್ಯ ಯಾವುದೇ ಒಂದು ಒಂದು ಅದ್ಭುತವಾದ ಒಂದು ಮಹತ್ವದ ಒಂದು ಸಂಸ್ಥೆಗೆ ಒಂದು ಹುಟ್ಟು ಹಾಕಿದ್ದಾರೆ ಆ ಸಂಸ್ಥೆಯನ್ನ ಪ್ರಾರಂಭಿಸಿದ್ದಾರೆ ಆ ಸಂಸ್ಥೆ ನೀವು ಆಲ್ರೆಡಿ ನೋಡ್ತಾ ಇರ್ತೀರಾ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಗ್ಯಾಂಟ್ರೋ ಗ್ಯಾಸ್ಟ್ರೋ ಎಂಟ್ರಾಲಜಿ ಅಂತ ಸೊ ಆ ಸಂಸ್ಥೆ ಸಂಬಂಧಪಟ್ಟಂಗೆ ಅದು ಅದು ಯಾವ ರೀತಿಯ ಚಿಕಿತ್ಸೆ ಎಲ್ಲ ನೀಡುತ್ತೆ ಎಂಥವ್ರಿಗೆ ಅಗತ್ಯ ಆಗುತ್ತೆ ಜನಸಾಮಾನ್ಯರಿಗೆ ಅದರಿಂದ ಏನ್ ಅನುಕೂಲ ಆಗುತ್ತೆ ತುಂಬಾ ದುಬಾರಿಯಾದ ಚಿಕಿತ್ಸೆ ಅದು ಅದರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನ ಜನಸಾಮಾನ್ಯರಿಗೆ ತಿಳಿಸುವ ಉದ್ದೇಶದಿಂದ ಇವತ್ತು ಬಂದಿದ್ದೇವೆ ವಿಶೇಷಪ್ಪ ಅಂತಂದ್ರೆ ನಾಗೇಶ್ ಸರ್ ಅವರು ಹಾಸನದವರು ಆ ಹಾಸನದಲ್ಲಿ ಅವರಿಗೆ ಹಿರಿಯ ವೈದ್ಯರಾದ ಗುರ್ರಾಜ್ ಹಬ್ಬಾರ್ ಅಂತ ಇದ್ರು ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಮಹ ಮೊಹಮ್ಮತ್ ಸಾಧನೆಯನ್ನು ಮಾಡಿದವರು ಅವರ ಫೌಂಡೇಶನ್ ವತಿಯಿಂದ ಅವರಿಗೆ ಗುರುರಾಜ್ ಹಬ್ಬಾರ್ ಪ್ರಶಸ್ತಿಯನ್ನ ಇಷ್ಟರಲ್ಲಿ ಹಾಸನದಲ್ಲಿ ಅವರ ಅಭಿಮಾನಿ ಬಳಗ ಅವರ ಫೌಂಡೇಶನ್ ಕೊಡ್ತಾ ಇದ್ದಾರೆ ಹಾಗಾಗಿ ಆ ನೆಪದಲ್ಲಿ ನಾಗೇಶ್ ಡಾಕ್ಟರ್ ನಾಗೇಶ್ ಅವ್ರನ್ನ ಮಾತಾಡ್ಸೋಣ ವೆಲ್ಕಮ್ ಟು ಪೀಪಲ್ ಟಿವಿ ನಮಸ್ಕಾರ ಆ ನಮಸ್ಕಾರ ಸರ್ ಸರ್ ಈಗ ಚಿಕ್ಕದಾಗಿ ನಿಮ್ಮ ಪರಿಚಯ ಮಾಡಿಕೊಡ್ಬಹುದಾ ಅಂದ್ರೆ ನೀವು ಯಾವ ಕುಟುಂಬದಿಂದ ಬಂದ್ರಿ ಹೀಗೆ ವಿಕ್ಟೋರಿಯಾ ಹಾಸ್ಪಿಟ್ ಹಾಸ್ಪಿಟಲ್ ನಿಮ್ಮ ಸಂಸ್ಥೆ ನಿಮ್ಮ ಸೇವೆಯನ್ನು ಶುರು ಮಾಡಿ ಈ ದೊಡ್ಡ ಸಂಸ್ಥೆಯನ್ನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಕಾರಿನವರು ಮತ್ತು ಡೋನರ್ಸ್ ಗಳ ನೆರವಿನಿಂದ ದಾನಿಗಳ ನೆರವಿನಿಂದ ಇದೊಂದು ಸುಮಾರು ಒಂದು ಮೂವತ್ತು ಕೋಟಿಯ ವೆಚ್ಚದಲ್ಲಿ ಇಂತ ದೊಡ್ಡ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರಿ ಕೂಡ ಜಯದೇವ ಜಯದೇವ ಅಥವಾ ಜಯದೇವ ಸಂಸ್ಥೆ ಅಂತ ಹೇಳ್ಬೋದು ಅಷ್ಟೊಂದು ದೊಡ್ಡ ಮಟ್ಟದ ಸಂಸ್ಥೆಯನ್ನ ನೀವು ಗ್ಯಾಸ್ಟ್ರೋ ಸಂಬಂಧಪಟ್ಟಂಗೆ ಶುರು ಮಾಡಿದಿರಿ ಹಾಗಾಗಿ ಮೊದಲು ನಿಮ್ಮ ಜರ್ನಿಯನ್ನ ಪ್ರಾರಂಭದ ಜರ್ನಿಯನ್ನ ಜೀವನದ ಪ್ರಾರಂಭದ ಜರ್ನಿಯನ್ನ ನಮ್ಮ ಜೊತೆ ಹಂಚ್ಕೋಬಹುದು ನಮಸ್ಕಾರ ನಾನು ಡಾಕ್ಟರ್ ನಾಗೇಶ್ ಅಂತ ನಾವು ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಂಟ್ರಾಲಜಿ ಮತ್ತು ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಸಂಸ್ಥೆಯ ಫೌಂಡಿಂಗ್ ಡೈರೆಕ್ಟರ್ ನಿರ್ದೇಶಕರು ಇದು ಸಂಸ್ಥೆ ಬಂದ್ಬಿಟ್ಟು ಜಯದೇವ ಮತ್ತು ಕಿದ್ವಾಯಿ ಮತ್ತು ನಿಮ್ಯಾನ್ಸ್ ಇದೆಯಲ್ಲ ಅದೇ ಥರ ಸ್ವಾಯ ಕಂಪ್ಲೀಟ್ ಸ್ವಾಯತ್ತ ಸಂಸ್ಥೆ ಸರ್ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆ ಇದಕ್ಕಿಂತ ಮುಂಚೆ ನಾನು ಎರಡು ಸಾವಿರದ ಐದರಿಂದ ವಿಕ್ಟೋರಿಯಾ ಹಾಸ್ಪಿಟ್ಲು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೆ ಮತ್ತು ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಅಲ್ಲಿ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಗ್ಯಾಸ್ಟ್ರೋಂಟ್ರಾಲಜಿಯಾಗಿ ಕೂಡ ಕೆಲಸ ಮಾಡಿದ್ವಿ ಅಲ್ಲಿ ಕೂಡ ನಾವು ಬಡವರಿಗೆ ಇವಾಗ ಟ್ರಾನ್ಸ್ಫರ್ ಶುರು ಮಾಡಿದ್ವಿ ಆಮೇಲೆ ಅದು ಮಾಡ್ತಾ ಮಾಡ್ತಾ ಇದರ ಅವಶ್ಯಕತೆ ಅಂದರೆ ನಮ್ಗೆ ಇಂಡಿಪೆಂಡೆನ್ಸ್ ಬೇಕಾಗಿತ್ತು ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗಿತ್ತು ಹಾಗಾಗಿ ಈ ಸಂಸ್ಥೆ ಒಂದು ಕನಸು ಕಟ್ಟಿ ಸುಮಾರು ಮೂವತ್ತು ಕೋಟಿ ನನ್ನ ಸ್ನೇಹಿತರು ವೆಲ್ ವಿಷರ್ಸು ರಿಚ್ ಪೇಷಂಟ್ಸ್ ಸಹಕಾರು ಪೇಷಂಟ್ಸು ಮತ್ತು ನಮ್ಮ ಫ್ಯಾಮಿಲಿ ಕೂಡ ಒಂದು ಸಣ್ಣದಾಗಿ ಒಂದು ದಾನ ಮಾಡಿದೆ ಈ ಗುಡ್ ಸೇರಿಸಿ ಒಂದು ಮೂವತ್ತು ಕೋಟಿ ಹಣಕಾಸು ಕೂಡಿಸಿ ಮತ್ತು ಸರ್ಕಾರದಿಂದ ಹದಿನಾರು ಕೋಟಿ ಕೊಟ್ಟರು ಮತ್ತು ಜಾಗ ಕೊಟ್ಟರು ಇದು ನಲವತ್ತು ವರ್ಷ ಹಳೆಯ ನರ್ಸಿಂಗ್ ಸ್ಕೂಲ್ ಬಿಲ್ಡಿಂಗ್ ಅದು ಅಷ್ಟು ದುಡ್ಡಲ್ಲಿ ನಾವು ಇದನ್ನ ಒಂದು ಕನ್ ಇಂಡಿಯಾದ ಭಾರತದ ಮೊಟ್ಟ ಮೊದಲ ಪರಿಪೂರ್ಣ ಸ್ವಾಯಸ್ತ ಸಂಸ್ಥೆ ಈ ಗ್ಯಾಸ್ಟ್ರೋಂಟ್ರಾಲಜಿಲಿ ಪ್ರೈವೇಟಲ್ಲಿ ಏಷ್ಯನ್ ಇನ್ಸ್ಟ್ಯೂಟ್ ಆಫ್ ಗ್ಯಾಸ್ಟ್ರೂಟ್ರಾಲಜಿ ಅಂತ ಇದೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಇರಲಿಲ್ಲ ಇದು ಇಂಡಿಯಾದ ಫಸ್ಟು ನಾವು ಭಾರತದಲ್ಲೇ ಮೊದಲ ಮೊದಲನೇದು ನಾವು ಸ್ಥಾಪನೆ ಮಾಡಿದ್ದೀವಿ ಈಗ ನಮಗೆ ಸುಮಾರು ಮೂರು ವರ್ಷ ಆಗಿದೆ ಇದು ಶುರುವಾಗಿ ಸುಮಾರು ಒಂದೂವರೆ ಲಕ್ಷ ಜನ ಫುಟ್ಬಾಲ್ಸ್ ಅಂತ ಹೇಳ್ತಿದ್ದಾರೆ ಫಾಲೋಅಪ್ ಇರ್ಬೋದು ಅಡ್ಮಿಷನ್ ಇರ್ಬೋದು ಎಲ್ಲ ಸೇರಿ ಸುಮಾರು ಒಂದೂವರೆ ಲಕ್ಷ ಫುಟ್ಬಾಲ್ಸ್ ಆಗಿದೆ ಈ ಆಸ್ಪತ್ರೆಗೆ ಫುಟ್ಬಾಲ್ಸ್ ಆಗಿದೆ ಸರ್ ಅದಕ್ಕೆ ಬರೋಣ ಅದಕ್ಕೂ ಮೊದಲು ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ನಿಮಗೆ ಓದು ಶಿಕ್ಷಣ ನಾನು ಹಾಸನದ ಮೂಲತಃ ಹಾಸನ ಗುರು ಕಾರ್ಲಿ ಅಂತ ಒಂದು ನಾಯಕರಳ್ಳಿ ಅಂತ ಹಳ್ಳಿ ಇದೆ ಅಲ್ಲಿಂದ ಹಳ್ಳಿ ಹಿನ್ನೆಲೆಯಿಂದ ಬಂದ ನಮ್ಮ ಅದು ನಮ್ಮ ಅಮ್ಮನವ್ರು ಬಂದ್ಬಿಟ್ಟು ಕಲ್ಗೋಡ ತಮಲ್ಪಟ್ಟಣ ಅಂತ ಒಂದು ಊರಿದೆ ಅಲ್ಲಿಂದ ಅಮ್ಮ ಅಪ್ಪ ಬಂದು ಸ್ವಾಮಿ ಸ್ವಾಮಿಗೌಡರು ಅಂತ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಅಮ್ಮ ಪಾರ್ವತಮ್ಮ ಅಂತ ನಾವು ಮೂರು ಜನ ಗಂಡು ಮಕ್ಕಳು ನನ್ನ ದೊಡ್ಡವನು ಸೊ ಹಾಸನದಲ್ಲಿ ಏಳನೇ ಕ್ಲಾಸ್ ತನಕ ವ್ಯಾಸಂಗ ಹೋಲಿ ಮದರ್ ಕಾನ್ವೆಂಟಲ್ಲಿ ವ್ಯಾಸಂಗ ಮಾಡಿದ್ವಿ ಆಮೇಲಿಂದ ಅದು ಮುಗಿದ ಅದ ಅದಕ್ಕೆ ಅದಕ್ಕಿಂತ ಮೊದಲು ಜ್ಯೋತಿ ಕಾನ್ವೆಂಟ್ ಅಂತ ಅರ್ಕಲ್ ಸ್ವಲ್ಪ ವರ್ಷ ವ್ಯಾಸಂಗ ಮಾಡಿದ್ವಿ ಅದು ಮುಗಿದ್ಮೇಲೆ ನಾವು ಅಳಿಕೆ ಅಂತ ಸತ್ಯಸಾಯಿಬಾಬಾ ಸಂಸ್ಥೆಯಲ್ಲಿ ಎಂಟನೇ ಕ್ಲಾಸಿಂದ ಪಿ ವಿ ಸರ್ಗೂ ಮಂಗ್ಳೂರು ಮಂಗಳೂರು ಹಾಸ್ಟಲ್ಲಿ ನಾವು ಓದಿದ್ದು ಅದಾದಮೇಲೆ ಆದಿ ಚುಂಚುನ್ಗಿರೆಯಲ್ಲಿ ಬಿ ಬಿ ಎಸ್ ಮಾಡಿದ್ವಿ ಅದಾಗಿ ಸ್ವಲ್ಪ ದಿವಸ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟಲ್ಲಿ ಕೆಲಸ ಮಾಡ್ತಾಯಿದ್ವಿ ಯಾವುದಾದ್ಮೇಲೆ ಮೈಸೂರಿಗೆ ಬಂದು ಎಮ್ ಎಸ್ ಮಾಡಿದ್ವಿ ಆಮೇಲಿಂದ ಇಲ್ಲಿ ಬೆಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಸೂಪರ್ ಸ್ಪೆಷಾಲಿಟಿ ಡಿಗ್ರಿ ಮಾಡಿದ್ವಿ ಫೆಲೋಶಿಪ್ ಮತ್ತು ಡಿ ಎಂ ಅದು ಮುಗಿದ ಕೂಡಲೇ ನಾನು ಹಾಂಕಾಂಗಿಗೆ ಹೋಗಿ ಒಂದು ವರ್ಷ ಲಿವರ್ ಟ್ರಾನ್ಸ್ಪಾಂಟ್ ಮತ್ತು ಲಿವರ್ ಬ್ಯಾಂಕ್ರೇಸ್ ಸರ್ಜರಿ ಬಗ್ಗೆ ಪಡಲಿಕ್ಕೆ ಬಂದು ಅಲ್ಲೊಂದು ಫೆಲೋಶಿಪ್ ಡಿಗ್ರಿ ಮಾಡಿ ಕಾಂಗ್ ಯೂನಿವರ್ಸಿಟಿ ವಾಪಸ್ ಬಂದು ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹೆಡಿಂಗ್ ದ ಡಿಪಾರ್ಟ್ಮೆಂಟ್ ಅವ್ರ ಲಾಂಗ್ ಲಾಂಗ್ ಟೈಮ್ ಭಾಳ ವರ್ಷ ಹೆಡ್ ಮಾಡ್ತಾ ಇದ್ದ ಆಮೇಲೆ ಇದರ ಅವಶ್ಯಕತೆ ಇತ್ತು ಅಂತ ಕಾಣಿಸ್ತು ಜನಕ್ಕೆ ಸೊ ಇದನ್ನು ನಾವು ಹುಟ್ಟಿ ಹಾಕಿದ್ವಿ ಈಗ ಎಮ್ ಎಸ್ ಮಾಡಿದ ಮೇಲೆ ಇಲ್ಲಿ ಬರೋಕ್ಕಿಂತ ಮೊದಲು ನಾನು ಬಾಂಬೆಯಲ್ಲಿ ಎರಡು ವರ್ಷ ಕೆಲಸ ಮಾಡ್ತಾಯಿದ್ದೆ ಎಲ್ಲೊಂದು ಕಡೆ ಅಪ್ಪ ಅಮ್ಮನ ಪರಿಶ್ರಮ ಭಾಳ ಇಂಪಾರ್ಟೆಂಟ್ ಅವರ ತ್ಯಾಗ ಪರಿಶ್ರಮ ನಮ್ಮ ಫ್ಯಾಮಿಲಿ ಸಪೋರ್ಟು ಮಡದೇದಾಗ್ಬೋದು ಮಕ್ಕಳ್ದಾಗ್ಬೋದು ಆಮೇಲಿಂದ ನನಗೆ ಲೈಫಲ್ಲಿ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು ಮೈಸೂರಲ್ಲಿ ಕೂಡ ಸಿದ್ದೇಶ್ ಅಂತ ವೆರಿ ಫೇಮಸ್ ಸರ್ಜನ್ ವೆರಿ ನಂಗೆ ತುಂಬ ಇಂಡಿಪೆಂಡೆನ್ಸ್ ಕೊಟ್ಟರು ಸರ್ಜಿಕಲ್ ಸ್ಕಿಲ್ಸ್ ಹಾಗೇ ಬಾಂಬೆ ಕೂಡ ಡಾಕ್ಟರ್ ಜಗನ್ನಾಥ್ ಅಂತ ಅವರು ಇಂಡಿಯಾದಲ್ಲಿ ನಂಬರ್ ಒನ್ ಗ್ಯಾಸ್ಟ್ರೋಂಟ್ರಾಲಜಿ ಕ್ಯಾನ್ಸರ್ ಸಂಬಂಧಪಟ್ಟ ಆಪ್ರೇಷನ್ ಮಾಡೋದ್ರಲ್ಲಿ ಅವರು ನನ್ನ ಗುರುಗಳು ಅವ್ರ ಜೊತೆ ಎರಡು ವರ್ಷ ಕೆಲಸ ಮಾಡೋ ಭಾಗ್ಯ ಸಿಕ್ತು ಇಲ್ಲಿ ಕೂಡ ಅಶೋಕ್ ಕುಮಾರ್ ಡಾಕ್ಟರ್ ಅಶೋಕ್ ಕುಮಾರ್ ಅಂತ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಳ್ಳೆ ಗುರುಗಳು ಸಿಕ್ಕಿದ್ರು ಆಮೇಲೆ ಹಾಂಕಾಂಗಲ್ಲಿ ಕೂಡ ಎಸ್ ಟಿ ಫ್ಯಾನ್ ಅಂತೆಲ್ಲ ಸಿಕ್ಕಿದ್ರು ಹೀಗೆ ತುಂಬ ಜನ ಎಲ್ಲೊಂದು ಕಡೆ ಫ್ಯಾಮಿಲಿ ಗುರು ಎಲ್ಲ ಕೂಡಿ ಒಂದು ಡೆಸ್ಟಿನಿ ಅಂತ ಹೇಳ್ತೀವಲ್ಲ ಪ್ರಾಬ್ಲಿ ಡೆಸ್ಟಿನಿ ಥರ ಇದು ಎಲ್ಲ ಕೈಗೂಡಿ ಮಾಡೋಕಾಯ್ತು ಹಾ ಸರ್ ಈಗೇನು ಇದು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಂತಿದೆಯಲ್ಲ ಇದು ಜನಸಾಮಾನ್ಯರಿಗೆ ಅರ್ಥ ಆಗಲ್ಲ ಇದು ನನಗೆ ಅರ್ಥ ಆಗಲ್ಲ ಸರ್ ಸುಮ್ಮನೆ ಹೊಟ್ಟೆ ಬಂದಿದೆ ಪೇನ್ ಬರ್ತಿದೆ ಹೊಟ್ಟೆಯಲ್ಲಿ ಅಂತ ಅಷ್ಟೇ ಗೊತ್ತಾಗುತ್ತೋನೇ ಒಳಗೊಂಡಿದೆ ಅಂತ ಸರ್ ಕಿಡ್ನಿ ಯುರಾಲಜಿ ಅಂದ್ರೆ ಬರೀ ಕಿಡ್ನಿ ಹಾರ್ಟ್ ಅಂದ್ರೆ ಬರೀ ಒಂದು ಹಾರ್ಟ್ ಕಣ್ಣು ಅಂದ್ರೆ ಕಣ್ಣು ಹಂಗೆ ಬಟ್ ಗ್ಯಾಸ್ಟ್ರೋಂಟ್ರಾಲಜಿ ಏನಾಗುತ್ತೆ ಇಡೀ ಮನುಷ್ಯನ ದೇಹದಲ್ಲಿ ವೆರಿ ಹೈಯೆಸ್ಟ್ ಅಂಗಾಂಗಗಳ ಒಳಗಂತ ಡಿಪಾರ್ಟ್ಮೆಂಟ್ ಹೊಟ್ಟೆ ಡಿಪಾರ್ಟ್ಮೆಂಟೇ ಡಿಪಾರ್ಟ್ಮೆಂಟಲ್ಲಿ ಇದು ಬೇರೆಲ್ಲ ಒಂದೊಂದು ಅಂಗ ಅಂಗಾಂಗಗಳು ಬರ್ತವೆ ಇಲ್ಲಿ ತುಂಬ ಅಂಗಗಳು ಬರ್ತವೆ ತುಂಬ ಈಗ ಅನ್ನನಾಳ ಹೊಟ್ಟೆ ಸಣ್ಣ ಕರಳು ದೊಡ್ಡ ಕರಳು ಲಿವರು ಬ್ಯಾಂಕ್ರಿಯಾಸು ಗಾಲ್ಬ್ಯಾಡ್ರ್ ಲ್ಯಾಪ್ರೋಸ್ಕೋಪಿ ಮತ್ತೆ ಮತ್ತು ಎಲ್ಲಾದ್ರೂ ಟ್ರಾನ್ಸ್ಪ್ಲಾಂಟು ತುಂಬ ದೊಡ್ಡ ಸ್ಪೆಷಾಲಿಟಿ ಯಾವುದು ಗ್ಯಾಸ್ಟ್ರೆಂಟ್ರಾಲ್ಸು ಮತ್ತು ತುಂಬ ದುಬಾರಿ ಹಾರ್ಟ್ ಹತ್ತು ಹದಿನೈದು ಲಕ್ಷಕ್ಕೆ ಎಂಥ ಮೇಜರ್ ಆದರೂ ಹಾರ್ಟ್ ಮುಗಿದೋಗೋದು ಚಿಕಿತ್ಸೆ ಪ್ರಯೋಗ ಪ್ರೈವೇಟ್ ವ್ಯವಸ್ಥೆಯಲ್ಲಿ ಗ್ಯಾಸ್ ಆ್ಯಂಡ್ ಅಲ್ಲಿಂದ ಶುರು ಆಗುತ್ತೆ ಅಷ್ಟು ದುಬಾರಿ ಚಿಕಿತ್ಸೆ ಅಂತ ಇದ್ದಿತ್ತು ಇದು ಆಮೇಲೆ ಈ ವರ್ಲ್ಡ್ ಬೆಸ್ಟ್ ಟೆಕ್ನಾಲಜಿ ಎಲ್ಲೂ ಬಡಸೆಂಟ್ರಿಗೆ ಎಲ್ಲೋ ಒಂದು ಕಡೆ ಕೈಗೆಟಕ್ತಾ ಇರಲಿಲ್ಲ ಈ ವಿಕ್ಟೋರಿಯಲ್ಲಿ ಇರುವ ಕೂಡ ನಾವು ಟೂ ತೌಸಂಡ್ ಫೈವಲ್ಲಿ ಫೆಲೋಶಿಪ್ ಶುರು ಮಾಡಿದ್ವಿ ಯಾಕಂದರೆ ಅವಾಗ ಇರಲೇ ಇಲ್ಲ ಸರಿ ಗ್ಯಾಸ್ ಅಂತ ಅವಾಗ ನಮ್ಮ ಗುರುಬರ್ ಅಶೋಕ್ ಕುಮಾರ್ ಸರ್ ಅಂತ ಶುರು ಮಾಡಿದರು ಅಲ್ಲಿ ಟೂ ತೌಸಂಡ್ ಫೋರಲ್ಲಿ ನಾನು ಜಾಯ್ನ್ ಆದರೆ ಫೈವಲ್ಲಿ ನಾವು ಎಲ್ಲೋ ಒಂದು ಕಡೆ ಫೆಲೋಶಿಪ್ ಶುರು ಮಾಡಿದ್ವಿ ಫ್ರಮ್ ಯೂನಿವರ್ಸಿಟಿ ಇಂಡಿಯಾದಲ್ಲೇ ಫಸ್ಟ್ ಅವತ್ತು ಸೆವೆನಲ್ಲಿ ಡಿ ಎನ್ ಬಿ ಅಂತ ಶುರು ಮಾಡಿದ್ವಿ ಇಂಡ್ಯಾದಲ್ಲಿ ಆರನೇದು ಇಡೀ ಇಂಡಿಯಾದಲ್ಲಿ ಆರನೇ ಕೋರ್ಸ್ ಒಂಬತ್ತರಲ್ಲಿ ಎಮ್ ಸಿ ಎಚ್ ಅಂತ ಶುರು ಮಾಡಿದ್ವಿ ಇಡೀ ಇಂಡಿಯಾದಲ್ಲಿ ಏಳನೇ ಕೋರ್ಸ್ ಆ ಥರ ಹೆಜ್ಜೆಗಳನ್ನ ಹಾಕ್ತಾ ಹಾಕ್ತಾ ಆಮೇಲೆ ಎಲ್ಲ ಒಂದು ಕಡೆ ಬಡವರಿಗೆ ಪ್ರೈ ಗೌರ್ಮೆಂಟ್ ಹಾಸ್ಪಿಟಲ್ ಟ್ರಾನ್ಸ್ಫರ್ ಮಾಡ್ಬೇಕಂತ ಮನಸ್ಸು ಮಾಡಿ ಹಾಂಕಾಂಗ್ ಹೋಗಿ ಒಂದಷ್ಟು ಟ್ರೈನಿಂಗ್ ಮಾಡಿ ಸ್ವಂತ ಖರ್ಚಲ್ಲಿ ವಾಪಸ್ ಬಂದು ಅದನ್ನು ಶುರು ಮಾಡಿದ್ವಿ ನಾಲ್ಕು ಲಕ್ಷ ರೂಪಾಯಿ ಮಾಡೋಕೆ ಶುರು ಮಾಡಿದ್ವಿ ಬಟ್ ಅದು ಮುಂದಕ್ಕೆ ಹೋಗ್ತಾ ಇರಲಿಲ್ಲ ಮೊದಲು ಹದಿನೈದು ಇಪ್ಪತ್ ಲಕ್ಷ ಆಗ್ತಿತ್ತು ಆಮೇಲೆ ಲಕ್ಷ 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 ಖರ್ಚಾಗೋದಿಲ್ಲ ನಾಲ್ಕು ವಿಕ್ಟೋರಿಯಾಟಲ್ ಈ ಸಂಸ್ಥೆ ಆರಂಭ ಆಗೋಕ್ಕಿಂತ ಆಗೋದು ಎರಡ್ ಸಾವಿರದ ಹದಿನೈದರಲ್ಲಿ ಶುರು ಮಾಡಿದ್ವಿ ಸರಿ ಸರಿ ಆಮೇಲೆ ಲಿವರ್ ಕ್ಯಾನ್ಸರ್ ಚಿಕಿತ್ಸೆ ಮಿನಿಮಮ್ ಹತ್ ಲಕ್ಷ ಹನ್ನೆರಡು ಲಕ್ಷ ಆಗುತ್ತೆ ಅದು ಉಚಿತವಾಗಿ ಮಾಡ್ತಾ ಇದ್ದೀವಿ ಸಂಸ್ಥೆ ಮಾಡಿರೋದ್ರಿಂದ ಸೊ ಎಲ್ಲಾ ಟೆಕ್ನಾಲಜಿ ಇಂದ ಪ್ರಪಂಚದಲ್ಲಿರೋ ಎಲ್ಲಾ ಟೆಕ್ನಾಲಜಿ ಎಲ್ಲ ಬಡವರಿಗೂ ಸಿಗಂಗಿದೆ ಉಚಿತವಾಗಿ ಸಿಗಂಗಿದೆ ಆಮೇಲಿಂದ ಈಗ ಹತ್ತು ಲಕ್ಷದ ಆಪರೇಷನ್ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ರೆ ಎಸ್ ಸಿ ಎಸ್ ಟಿ ಆಗಿದ್ರೆ ಅಥವಾ ಕ್ಯಾನ್ಸರ್ ಚಿಕಿತ್ಸೆ ಅಂತ ಇದ್ರೆ ಅವ್ರಿಗೆಲ್ಲ ಉಚಿತವಾಗುತ್ತೆ ಮತ್ತೆ ಸರ್ಕಾರಿ ಇನ್ಶೂರೆನ್ಸ್ಗಳು ಎಫೆಕ್ಟಿವ್ ಆಗಿ ಆಗಿರುತ್ತೆ ಉಚಿತವಾಗಿ ಪೂರ್ತಿಯಾಗಿ ಉಚಿತವಾಗಿ ಆಗುತ್ತೆ ರೋಗಿಗೂ ಉಚಿತವಾಗುತ್ತೆ ನಾವು ಬಟ್ ನಾವೇನ್ ಮಾಡ್ತೀವಿ ಇಲ್ಲ ಸರ್ಕಾರಿ ಇನ್ಶೂರೆನ್ಸ್ ಇಂದ ಸ್ವಲ್ಪ ದುರ್ತಿಯಾಗಿದ್ದೀವಿ ಹಾನಿಗಳಿಂದ ಸ್ವಲ್ಪ ದುರ್ತಾಗಿದ್ದೀವಿ ಇಲ್ಲ ಹಿಂಗ್ ಈ ತರಂಬರ್ಸ್ಮೆಂಟ್ ಸ್ವಲ್ಪ ತೆಗಿತೀವಿ ಅಲ್ಟಿಮೇಟ್ಲಿ ರೋಗಿಗೆ ಉಚಿತವಾಗಿ ಉಚಿತವಾಗ ಉಚಿತ ಉಚಿತವಾಗಿ ಅದಕ್ಕಿಂತ ಏನಾಗುತ್ತೆ ಅಂದ್ರೆ ಉಚಿತ ವರ್ಡ್ ಕಾಣಿಸುತ್ತೆ ಜನ ಎಕ್ಸೈಟ್ ಆಗ್ತೀವಿ ಈ ಟೆಕ್ನಾಲಜಿ ಪ್ರಪಂಚದಲ್ಲಿರುವ ಪ್ರತಿಯೊಂದು ಟೆಕ್ನಾಲಜಿ ಪ್ರತಿಯೊಬ್ಬ ಸಿಗ ಪರಿಸ್ಥಿತಿ ಇದೆ ಪ್ರತಿಯೊಂದು ಆಪರೇಷನ್ ಪ್ರತಿಯೊಬ್ಬಂಗೂ ದುಡ್ಡಿರೋನ್ಗೆ ಇಲ್ಲದೆ ಇರೋನ್ಗೆ ಸ್ವಲ್ಪ ದುಡ್ಡಿರೋನ್ಗೆ ಎಲ್ರಿಗೂ ಸಿಗಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾಗಿ ಏನಾಗಿದೆ ಈಗ ನಮ್ಮಲ್ಲಿ ಎಕ್ವಿಪ್ಮೆಂಟ್ ಮೂವತ್ತು ಕೋಟಿ ದಾನಿಗಳು ಕೊಟ್ಟಿದ್ದಾರೆ ನಮ್ಮ ಆಪರೇಷನ್ ಥಿಯೇಟರ್ ಒನ್ ಆಫ್ ದ ಬೆಸ್ಟ್ ಇನ್ ದ ವರ್ಲ್ಡ್ ವೆರ್ಯಸ್ ದ ನಮ್ಮ ಇದಿರ್ಬೋದು ಏನು ಲಿಫ್ಟ್ಸ್ ಇರ್ಬೋದು ಅಥವಾ ಐಸ್ಯು ಇರ್ಬೋದು ಏನೇ ತೆಗೆದ್ರೂ ಇಟ್ ಇಸ್ ಒನ್ ಆಫ್ ದ ಬೆಸ್ಟ್ ಇನ್ ದ ವರ್ಲ್ಡ್ ಸಂಸ್ ಟೆಕ್ನಾಲಜಿ ವೈಸ್ ದಾನ ಲೈಟ್ ಇರ್ಬೋದು ಎಲ್ಲೂ ಇಲ್ಲ ಪ್ರೈವೇಟಲ್ಲಿ ಕೂಡ ಇಲ್ದಾದ ಟೆಕ್ನಾಲಜಿ ಇದೆ ಅದೆಲ್ಲರಿಗೂ ದೊರಕ್ತದೆ ಇದು ಮಾಡಿದಕ್ಕೆ ಏನಾಗ್ತದೆ ಅಂದರೆ ಸುಮಾರು ಅಷ್ಟು ಜನಕ್ಕೆ ದೊರಕ್ತದೆ ಆಮೇಲೆ

ಲಿವರ್ ಟ್ರಾನ್ಸ್ಪ್ಲಾಂಟ್ ಲಿವರ್ ಕಾಯಿಲೆ ಇರೋರು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಬೇಕಂತಂದ್ರೆ ಮಾಡ್ಸ್ಕೊಬೇಕಂತಂದ್ರೆ ಇಪ್ಪತ್ತೈದು ಜನಕ್ಕೆ ಒಬ್ಬಂಗೆ ಆರ್ಗನ್ ಸಿಗೋದು ಅವನೇನೋ ಹದಿನೈದು ಇಪ್ಪತ್ತು ಲಕ್ಷ ಅಥವಾ ಮೂವತ್ತು ಲಕ್ಷ ಕೊಟ್ಟು ಹುಷಾರಾಗಿ ಬಿಡ್ತಾನೆ ಸಿಗದೆ ಇರೋನು ಸುಮಾರು ಒಂದು ಹತ್ತು ಹದಿನೈದು ಸರಿ ಐ ಸಿ ಯು ಬಂದು ಮ ಪ್ರತಿ ಸರಿನೂ ಪ್ರೈವೇಟಲ್ಲಿ ಪಾಪ ತುಂಬ ಖರ್ಚಾಗುತ್ತೆ ಅಷ್ಟೆಲ್ಲ ಖರ್ಚು ಮಾಡಿ ಮನೆ ಮಟ್ಟ ಎಲ್ಲ ಹಾಳು ಮಾಡಿ ಅವರು ಹೋಗ್ತಾರೆ ಅಂಥವ್ರಿಗೆ ಕೂಡ ನಾವು ಒಂದು ಐ ಸಿ ಯು ಕ್ರಿಯೇಟ್ ಮಾಡಿ ಅಟ್ಲೀಸ್ಟ್ ಆ ಮನೆಗಳು ಹಾಳಾಗ್ದಂಗೆ ಐ ನಾವು ಈಗ ಮೊದಲೆಲ್ಲ ಟ್ರಾನ್ಸ್ಫರ್ ಮಾಡ್ತೀವಪ್ಪ ನಾವು ಫ್ರೀ ಆಗಿ ಅಂತ ನಾವು ಹೆಮ್ಮೆ ಪಡ್ತಾ ಇದ್ವಿ ಈಗ ಒಳಗೆ ಹೋಗ್ತಾ ಹೋಗ್ತಾ ಅರ್ಥ ಆಗಿದ್ದೇನಂದ್ರೆ ಟ್ರಾನ್ಸ್ಪ್ಲಾಂಟ್ಗಿಂತ ಈ ರೋಗಿಗಳು ಸಾಯುವಾಗ ಅವ್ರ ಮನೆ ಹಾಳಾಗ್ದೆ ನೋಡ್ಕೊಳ್ತಾ ಇದ್ದೀವಿ ಅದು ಈಗ ಜಾಸ್ತಿ ಹೋಗ್ಬಿಟ್ಟು ಮಾಡ್ತಾರೆ ಅದೊಂಥರ ಸಮಾಧಾನ ತರ್ತಾ ಇದೆ ಸಮಾಧಾನ ತರ್ತಾ ಇದೆ ಆತರ ಬಡವರಿಗೆ ಮತ್ತೆಲ್ಲದಕ್ಕೂ ಇದೊಂದು ವ್ಯವಸ್ಥೆ ಸೃಷ್ಟಿ ಮಾಡೋದಕ್ಕೆ ಬಹಳ ಇದಾಗಿದೆ ಆಮೇಲೆ ಈಗ ಈ ಮೂರು ವರ್ಷದಲ್ಲಿ ಒಂದೂವರೆ ಲಕ್ಷ ಜನ ಬಂದಿದ್ದಾರೆ ಇನ್ನೊಂದೇನಂದ್ರೆ ಸರ್ಕಾರಿ ಆಸ್ಪತ್ರೆ ಆದರೂ ಕೂಡ ಇಲ್ಲಿ ಒಬ್ಬ ರೋಗಿ ಬಂದು ಒಂದು ಯೂನಿಫಾರ್ಮ್ ಹಾಕಿ ಅಡ್ಮಿಟ್ ಆದರೆ ಅವರ ಅಟೆಂಡರ್ ಕೂಡ ಒಳಗೆ ಬಿಡೋಲ್ಲ ನಾವು ನಾವೇ ನೋಡ್ಕೊಳ್ತೀವಿ ಇಸ್ಕಾನಿಂದ ಊಟ ಕೊಡ್ತೀವಿ ಇಸ್ಕಾನಿಂದ ನಾವು ದುಡ್ಡು ಕೊಡ್ತೀವಿ ಬಟ್ ಅಲ್ಲಿಂದನೇ ಸ್ವಚ್ಛ ಊಟ ಕೊಡ್ತೀವಿ ಆಮೇಲೆ ಪ್ರತಿಯೊಬ್ಬ ರೋಗಿ ಬಂದು ಅಡ್ಮಿಟ್ ಆದರೆ ಅವನು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಇಂತೆಲ್ಲ ಪ್ರಶ್ನೆ ಇಲ್ಲ ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ರೋಗಿ ಪ್ರತಿಯೊಬ್ಬ ರೋಗಿ ಅಟೆಂಡ್ರನ್ನು ಕರೆದು ಅವ್ರಿಗೆ ಪ್ರತಿ ಎಕ್ಸ್ಪ್ಲೈನ್ ಮಾಡ್ತೀವಿ ಎಮ್ ಎಸ್ ಡಬ್ಲ್ಯೂ ಇದ್ದಾರೆ ಪಿ ಆರ್ ಒಗಳಿದ್ದಾರೆ ಕರೆದು ಎಕ್ಸ್ಪ್ಲೇನ್ ಮಾಡ್ತೀವಿ ಒಂದೂವರೆ ಲಕ್ಷ ಜನ ಬಂದರೂ ಕೂಡ ಒಂದು ಕೂಡ ಕಂಪ್ಲೇಂಟ್ ಇಲ್ಲ ಸರ್ಕಾರಿ ಆಸ್ಪತ್ರೆ ನಮ್ಮ ಯಾರು ಮಾತಾಡ್ಸಿಲ್ಲ ನಮ್ಗೇನು ಗೊತ್ತಾಗ್ತಾ ಇಲ್ಲ ಈ ಪರಿಸ್ಥಿತಿನೇ ಇಲ್ಲ ಅದೊಂದು ಮಾಡಿದೀವಿ ಒಬ್ಬ ರೋಗಿಗೆ ಅಟೆಂಡರ್ ಇರ್ತಾರೆ ಕಡದ ಕಡ್ದು ಮಾತಾಡ್ತಾ ಇರ್ತೀವಿ ಅಂತ ಅವ್ರಿಗೆ ಮಾತಾಡ್ತಾ ಇರ್ತೀವಿ ಆಮೇಲೆ ನಮ್ದು ಗ್ಯಾಸ್ ಅನ್ ಆಸ್ಪತ್ರೆ ಆಗಿರೋದ್ರಿಂದ ಅವರಿಗೆ ಹಾರ್ಟ್ ಡಾಕ್ಟರ್ ಬೇಕಂದ್ರೆ ಬರ್ತಾರೆ ಡಿಗೆ ಬೆಡ್ ಎಕೋಕಾರ್ಡಿಯಫಿ ಆಗ್ತದೆ ಲಂಗ್ಸ್ ಡಾಕ್ಟರ್ ಬಂದು ಬೆಡ್ ಟೆಸ್ಟ್ ಮಾಡ್ತಾರೆ ಡಯಾಲಿಸಿಸ್ ಬೇಕಂದ್ರೆ ಬೆಡ್ಲೆ ಆಗುತ್ತೆ ಎಲ್ಲ ಬೆಡ್ ಎಲ್ಲ ಬೆಡ್ಲೆ ಆಗೋದ್ರಿಂದ ರೋಗಿಗಳು ಅಲ್ಲೋಗು ಇಲ್ಲೋಗು ತಿಳುವಳಿಕೆ ಇಲ್ಲ ಈ ಡೇಟ್ ಇಂದ ಡೇಟ್ ಬಾ ತರದ್ ಯಾವ್ದು ಇಲ್ಲ ಇದು ಬ್ರೋಕನ್ ಎಲ್ಲ ಫ್ರೀ ಉಚಿತ ಬೆಸ್ಟ್ ಟೆಕ್ನಾಲಜಿ ದಿಸ್ ಇಸ್ ವಾಟ್ ಈಗ ಸರ್ಕಾರ ಇದನ್ನ ನಾವು ಪಬ್ಲಿಕ್ ಪ್ರೈವೇಟ್ ಫಿಲೋಥ್ರಫಿ ಅಂತ ಡಿಫೈನ್ ಮಾಡಿದೀವಿ ಸರ್ಕಾರ ಕನ್ವಿನ್ಸ್ ಮಾಡಕ್ಕೆ ಇನ್ನು ಮುಂದಕ್ಕೆ ತಗೊಂಡ್ ಹೋಗಕ್ಕೆ ಸರ್ಕಾರದ ಬಾಗಿ ಸರ್ ಸರ್ಕಾರ ಈ ಬಿಲ್ಡಿಂಗ್ ಸಂಸ್ಥೆ ಆಗ್ಬೇಕಾದ್ರೆ ಸರ್ಕಾರದ ಸಂಸ್ಥೆ ಇದೆ ಸರ್ಕಾರದ ಬಾಗಿ ಎಷ್ಟು ಹಂಗಿಷ್ಟು ಕಾಂಪಿಟೇಷನ್ ಅಲ್ಲ ಇಂಥದೆಲ್ಲ ಮಾಡಕ್ಕಾಗ ಸರ್ಕಾರಕ್ಕೆ ಅಷ್ಟೇ ಪ್ರೈವೇಟ್ ಆಗಿ ನಾವು ಮಾಡಕ್ಕೆ ಆಗಲ್ಲ ಏನೇ ಮಾಡ್ಬೇಕಾದ್ರೆ ಸರ್ಕಾರ ಅಂದ್ರೆ ನಾವು ಜನ ಈ ವಿಕ್ಟೋರಿಯಾ ಆವರಣದಲ್ಲಿ ಜಾಗ ಕೊಟ್ಟಿರುವಂತದ್ದು ಮತ್ತು ನಿಮಗೆ ಟೆಂಪ್ರವರಿ ಹತ್ತೆಕರೆ ನಿಮಾನ್ಸ್ ಪಕ್ಕದಲ್ಲಿದೆ ಬೃಹತ್ತಾಗಿ ಕಟ್ಟಕ್ಕೆ ತಯಾರಿ ನಡೆಸಿದೀವಿ ಇಲ್ಲಿ ಶುರು ಮಾಡಿ ಸ್ಟೆಬಿಲೈಸ್ ಆಗಿ ಇದನ್ನ ರನ್ ಮಾಡಿ ಮಾಡಕ್ಕೆ ನಮ್ಗೆ ಈಗ ಮೂರು ವರ್ಷ ಆಯ್ತು ಇನ್ನ ಮುಂದಿನ ಹೆಜ್ಜೆ ಅಲ್ಲಿ ನಾವು ಹಾಕಿದೀವಿ ಬಟ್ ಇದೆಲ್ಲ ಸರ್ಕಾರ ಸರ್ಕಾರ ಕೊಡುತ್ತೆ ಆಮೇಲೆ ಅನುದಾನ ಕೊಡುತ್ತೆ ಮತ್ತೆ ನಮ್ದು ದಾನಿಗಳು ಕೊಡ್ತಾರೆ ಸೊ ಈಗ ಹತ್ತು ಎಕರೆ ಜಮೀನು ಸಿಕ್ಕಿದೆ ಸರ್ ಈಗ ಯಾರೇ ರೋಗಿ ಇಲ್ಲಿ ಬರ್ಬೇಕಂದ್ರೆ ಸೀದಾ ಬರ್ಬೋದು ಆಮೇಲೆ ನಮ್ದು ಸೂಪರ್ ಸ್ಪೆಷಾಲಿಟಿ ನಾವು ಯಾಕೆ ಇಷ್ಟು ದಿವಸ ಅಡ್ವರ್ಟೈಸ್ ಮಾಡ್ಕೊಳ್ಳಿಲ್ಲ ಯಾಕೆ ಯಾರಿಗೂ ಗೊತ್ತಿಲ್ಲ ಅದು ಯಾಕೆ ಅಂದ್ರೆ ಗೊತ್ತಿಲ್ಲದೇ ನಮ್ಗೆ ದಿನಕ್ಕೆ ಮುನ್ನೂರು ಜನ ರೋಗಿಗಳು ಬರ್ತಾರೆ ಇದು ಏನಾಗುತ್ತೆ ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ನಮಗೆ ಹೆಚ್ಚಿನದ್ನ ವೈದ್ಯರು ರೆಫರ್ ಮಾಡ್ತಾರೆ ಆಸ್ಪತ್ರೆಗಳು ರೆಫರ್ ಸೊ ಹೈ ಎಂಡ್ ಆಪರೇಷನ್ಸ್ ಎಲ್ಲ ಆಗೋದ್ರಿಂದ ಅಲ್ಲಿಂದ ಬರ್ತಾರೆ ಹಾಗಾಗಿ ಮಾಧ್ಯಮಗಳಲ್ಲಿ ಹೋಗ್ಲಿಲ್ಲ ಮಾಡೋಕ್ಕೆ ಬಿಕಾಸ್ ಮತ್ತೆ ಜಾಸ್ತಿ ಆದ್ರೆ ನಾವು ಹ್ಯಾಂಡಲ್ ಮಾಡೋ ಕ್ವಾಲಿಟಿ ಮೇಂಟೈನ್ ಮಾಡೋಕೆ ಓಕೆ ಓಕೆ ಸರಿ ಸುಮ್ಮನೆ ಇದು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಬಗ್ಗೆ ಈ ಕಾಯಿಲೆ ಇದೆಯಲ್ಲ ಸರ್ ಲಿವರ್ ಕಾಯಿಲೆ ಇದು ಯಾಕೆ ಬರುತ್ತೆ ಅದನ್ನ ನಾವು ರೋಗ ಬರೋಕ್ಕಿಂತ ಮುಂಚೆನೇ ನಾನಾ ಕಾರಣ ನಿಯಂತ್ರಣ ಮಾಡ್ಕೋಬೋದ ನಾನಾ ಕಾರಣ ಲಿವರ್ ಹಾಳಾಗಕ್ಕೆ ನಾನಾ ಕಾರಣಗಳಿದಾವೆ ಒಂದು ಹೆಪಟೈಟಿಸ್ ಬಿ ಅಥವಾ ಸಿ ಇನ್ಫೆಕ್ಷನ್ ಇರ್ಬೋದು ಒಂದು ಕೆಲವೊಂದು ಊಟದಲ್ಲಿ ಅಥವಾ ಕೆಲವೊಂದು ಮದ್ದುಗಳಿಂದ ಆಗ್ಬೋದು ಮತ್ತೆ ಈ ಕಾಮನ್ ಆಗಿ ಕುರ್ತಿದಿಂದ ಆಮೇಲೆ ಇಂಡಿಯಾದಲ್ಲಿ ಏನಾಗಿದೆ ಈಗ ನಾನು ಆಲ್ಕೋಹಾಲ್ ಡಯಾಬಿಟಿಸ್ ಅಂತ ಫ್ಯಾಟಿ ಲಿವರ್ ಅಂತ ಹೇಳ್ತೀನಿ ಹಾ ಅದು ಕಾಮನ್ ಆಗಿಬಿಡಿದೆ ಹೌದು ಅವಳಿ ಜಾಸ್ತಿ ಆಗ್ತದೆ ಅದನ್ನ ಫಸ್ಟ್ ನೋಡ್ಕೊಂಡ್ರೆ ರಿವರ್ಸ್ ಮಾಡ್ಕಬಹುದು ಜನ ಅದೊಂದು ಈಗ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ ಅದ್ ಇದೆ ಹಾ ಸರ್ ಪ್ಯಾಟಿ ಲಿವರ್ ಒಂದೆರಡು 2 3 ವರ್ಷಗಳಲ್ಲಿ ಹೇಳ್ಬೋದು ಸರ್ ಯಾವ ಫುಡ್ ಏನಾಗುತ್ತೆ ನಮ್ಮ ಇಲ್ಲಿಲ್ಲಿ ಪಾಶ್ಚಾ ಮಾತ್ರೆತರ ಎಕ್ಸರ್ಸೈಸ್ ಕಾನ್ಸೆಪ್ಟ್ ಇಲ್ಲ ಓಕೆ ನಮಗೆ ನಾವು ಜಾಸ್ತಿ ಅನ್ನ ತಿಂತೀವಿ ಹೌದು ಮತ್ತೆ ನಾವು ಕೆಲಸ ಮಾಡಲ್ಲ ಹೌದು ಇಷ್ಟೇ ಜಾಗ ಕಾರ್ ತಗೊಂಡು ಹೋಗ್ತಿವಿ ಆಟೋ ಹಿಡಿತೀವಿ ಸೊ ನಮ್ಮಲ್ಲಿ ಆ ಎಕ್ಸಸೈಸ್ ಭಾವನೆ ನಾವು ಬೆಳೆಸಿ ನಮ್ಮ ಕಲ್ಚರ್ ಅಲ್ಲೇ ಬೆಳೆಸ್ಕೊಳ್ಳಿಲ್ಲ ಮೊದ್ಲಿಂದ ಹಿಂದೆ ಯೋಗ ಎಲ್ಲ ಮಾಡ್ತಾ ಇದ್ವಿ ಈಗ ಎಷ್ಟು ಜನ ಮಾಡ್ತೀವಿ ಸೊ ಹಾಗಾಗಿ ಏನಾಗುತ್ತೆ ಎಲ್ಲೋ ಚಿಕ್ಕದ್ರಿಂದಾನೇ ಅದು ಶುರು ಆಗಕ್ಕೆ ಹಳ್ಳಿ ರೈತರಲ್ಲಿ ಕಾಣಿಸ್ಕೊಳ್ಳಲ್ಲ ಇದು ಯಾರು ಕುತ್ಕೊಂಡು ಕೆಲಸ ಮಾಡ್ತಾರೆ ಎಲ್ಲರಿಗೂ ಇದೆ ಸ್ವೀಟ್ ತಿಂತೀವಿ ಕುಡಿತೀವಿ ಕುಡಿತಾರೆ ಅವ್ರಿಗೆ ಹಳ್ಳಿ ರೈತರೆಲ್ಲ ಹೊಲದಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ ಮೊದ್ಲಷ್ಟು ಮಾಡಲ್ವೇ ನಮ್ ತಾತ ಮುತ್ತಾತಂಗೆಲ್ಲ ಜನರೇಷನ್ ಎಲ್ಲರಿಗೂ ಇದೆ ಈಗ ಶುರುವಾಗ್ತಾ ಇದೆ ಪಾಶ್ಚಿಮಾತ್ಯದಲ್ಲಿ ಜನ್ ಜೆನೆಟಿಕ್ ಅಂತ ಹೇಳ್ತಿದ್ವಿ ಕೋರ್ಸ್ ಹಿಂದಿನವ್ರಿಗಿತ್ತು ಹಿಂದಿನವ್ರಿಗಿತ್ತು ಅಂತ ಹಾಗಾಗಿ ಎಲ್ಲೋ ಒಂದು ಕಡೆ ಅದರಿಂದ ಜಾಸ್ತಿ ಆಗಿದೆ ಅಂದರೆ ಪ್ಯಾಟಿ ಲಿವರ್ ಇಂದ ಸೆನ್ಸ್ ಕೊಬ್ಬು ಜಾಸ್ತಿ ಅದು ಕರಗದೆ ಬರುವಂಥ ಲಿವರ್ಗೆ ಸೇರ್ಕೊಂಡು ಲಿವರ್ ಮತ್ತು ಅದು ಹಂಗೆ ಬಿಟ್ಟು ಬಿಟ್ಟು ಫೈಬ್ರೋಸ್ ಅಂತ ಆಗುತ್ತೆ ಆಮೇಲೆ ಸಿರೋಸ್ ಅಂತ ಆಗುತ್ತೆ ಹಾಂ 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 ಓಕೆ ಸರ್ ಓಕೆ ಸರ್ ಸರ್ ಈಗ ಇಪ್ಪತ್ತೊಂದು ಜನರಿಗೆ ಬರ್ತಾ ಇದ್ರಲ್ಲ ಸರ್ ಅಂದರೆ ಈಗ ಈ ಥರದ ಲಿವರ್ ಸಮಸ್ಯೆ ಇರೋದು ತುಂಬ ಜನ ಇದ್ದಾರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಇನ್ನೂ ಈ ರೋಗಿಗಳಿಗೆ ಮತ್ತು ರೋಗಿ ಸಂಬಂಧಿಕರಿಗೆ ಇದನ್ನ ಏನು ಮೆಸೇಜ್ ಕೊಡಕ್ಕೆ ಬಯಸ್ತೀರಾ ಕಾಣಿಸ್ಕೊಂಡ ತಕ್ಷಣ ಬನ್ನಿ ಬಂದು ಚಿಕಿತ್ಸೆ ಮಾಡಿಸಿ ಈ ಕರ್ನಾಟಕದಲ್ಲಿ ಸಂಸ್ಥೆ ಅಥವಾ ಎಲ್ಲ ಬ್ರಾಂಚ್ ಇದೊಂದು ಹೌದು ಒಂದೇ ಬನ್ನಿ ಫಾಲೋಅಪ್ ಮಾಡಿ ಹೇಳಿದ ಅಡ್ವೈಸ್ನ ಕರೆಕ್ಟಾಗಿ ಮಾಡಿ ರಿಜಿಸ್ಟರ್ ಮಾಡಿಸಿ ಅದ್ರ ಬಗ್ಗೆ ಅವೇರ್ನೆಸ್ ಸರಿ ಕ್ಯಾನ್ಸರ್ ಅಥವಾ ಹಾರ್ಟ್ ಇಷ್ಟನೇ ಸ್ಟೇಜ್ ಅಲ್ಲಿ ಬರಬೇಕು ಬಂದಾಗ ತೋರಿಸ್ಕೋಬೇಕು ಅನ್ನೋ ಸರ್ ಸ್ಟೇಜ್ ಸ್ಟೇಜ್ ಟು ಕೆಲವೊಂದು ಸಿಂಪ್ಟಮ್ಸ್ ಬರುತ್ತೆ ಆ ಸಿಂಪ್ಟಮ್ಸ್ ಬಂದಾಗ್ಲೇನೆ ನೀವು ಈಗ ಕರಳು ಕ್ಯಾನ್ಸರ್ ಅಂದ್ರೆ ಬ್ಲೀಡಿಂಗ್ ಆಗುತ್ತೆ ಕೆಲವೊಂದು ಕಡೆ ಕೊಂಡೆ ತರ ಬೀಳಕ್ಕೆ ಶುರು ಆಗುತ್ತೆ ಅವಾಗಲೇ ಬಂದು ತೋರಿಸ್ಬೇಕು ತೋರ್ಸಿದ್ರೆ ಬೇಗ ಪಿಕಪ್ ಮಾಡ್ಬೋದು ಇಲ್ಲಾಂದ್ರೆ ಡಿಫರೆಂಟ್ ಡಿಫರೆಂಟ್ ಸ್ಟೇಜಲ್ಲಿ ಜನ ಬರ್ತಾರೆ ಡಿಫರೆಂಟ್ ಡಿಫರೆಂಟ್ ಸ್ಟೇಜ್ಗೆ ಡಿಫರೆಂಟ್ ಡಿಫರೆಂಟ್ ಚಿಕಿತ್ಸಾ ವಿಧಾನ ಇರುತ್ತೆ ಸರಿ ಈ ಸಂಸ್ಥೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕಂದ್ರೆ ಜನಸಾಮಾನ್ಯರು ಏನು ವೆಬ್ಸೈಟ್ ಇದೆ ಏನು ಇದೆ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಲಜಿ ಅಂತ ವೆಬ್ಸೈಟ್ ಇದೆ ವೆಬ್ಸೈಟ್ ಇದೆ ಅದ್ರ ಮೂಲಕ ಸಂಪರ್ಕ ಮಾಡ್ಕೊಂಡು ನೇರವಾಗಿ ಇಲ್ಲಿಗೆ ಬರ್ಬೋದು ಎಲ್ಲ ಹಾಂ ಗೂಗಲ್ ರಿವ್ಯೂ ಸಿಸ್ಟಮ್ ಇದೆ ನಮ್ಮ ಬಗ್ಗೆ ಕಾಮೆಂಟ್ ಕಮೆಂಟ್ ರೋಗಿಗಳ ಕಡೆ ಅವರೆಲ್ಲ ಅದ್ರಲ್ಲಿ ಹೊಡಿಬಹುದು ಹಾಕ್ಬಹುದು ಅವರು ಎಲ್ಲ ಇಟ್ಸ್ ವೆರಿ ಟ್ರಾನ್ಸ್ಪರೆಂಟ್ ಸಿಸ್ಟಮ್ ಅಂಡ್ ಅದು ಕೂಡ ಉತ್ತರ ಕೊಡ್ತೀವಿ ಏನೇ ಅವ್ರ ಕುಂದು ಕೊರತೆಗಳನ್ನ ಬರೆದ್ರೆ ಎವ್ರಿ ಡೇ ಒಂದು ಟೀಮ್ ಚೆಕ್ ಮಾಡ್ತಾರೆ ಅದನ್ನ ಅಡ್ರೆಸ್ ಮಾಡ್ತೀವಿ ಇಲ್ಲಿ ಹಿಂದೆ ಯಾರು ತೊಂದರೆ ಆಗಿ ಮನೆಗೆ ಹೋದಾಗ ಬರ್ದ್ರು ಬರೋಕೇಳಿ ಅಡ್ರೆಸ್ ಮಾಡ್ತೀವಿ ಮತ್ತೆ ಮಧ್ಯೆ ಒಂದು ಎರಡು ಮೂರು ಫೇಕ್ ಇದೆಲ್ಲ ಆಗಿದೆ ಬಟ್ ಸ್ಟಿಲ್ ನಾವು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ನಮ್ಮ ವ್ಯವಸ್ಥೆ ಕೂಡ ಇಂಪ್ರವೈಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಹಾಂ ಸರ್ ಸರ್ ಇದೆಲ್ಲ ನಮ್ಮ ಸಾಧನೆಯ ಒಂದು ಅಚೀವ್ಮೆಂಟ್ ಅನ್ನು ಗುರುತಿಸಿ ಹಾಸನದಲ್ಲಿ ಒಂದು ಹಾಸನದಲ್ಲಿ ಗುರುರಾಜ್ ಹಬ್ಬಾರ್ ಅವರ ಫೌಂಡೇಶನ್ ವತಿಯಿಂದ ನಿಮಗೊಂದು ಪ್ರಶಸ್ತಿ ಸಿಗ್ತಾ ಇದೆ ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ಅದೇ ನಾವು ಗುರುರಾಜ್ ಹೆಬ್ಬಾರ್ ಅಂತ ಡಾಕ್ಟರ್ ಇದ್ರು ಅವರು ಅವ್ರ ಮಾನವೀಯತೆಗೆ ತುಂಬ ಹೆಸರಾಗಿದ್ರು ಅವಾಗ ಹಳ್ಳಿ ಜನಕ್ಕೆ ಸೇವೆ ಮಾಡೋದು ಮತ್ತು ನಾನಾ ಓಲ್ಡ್ ಏಜ್ ಹೋಮ್ಸ್ ಎಲ್ಲ ಮಾಡಿದರು ಆ ಥರ ನಾವೆಲ್ಲ ಚಿಕ್ಕ ಮಕ್ಳಿದ್ದಾಗ ಅವ್ರು ನೋಡ್ತಾ ಇದ್ವಿ ಅಂದರೆ ಒಳ್ಳೆಯ ಡಾಕ್ಟರ್ ತುಂಬ ಮಾನವೀಯತೆ ವೆರಿ ಫೇಮಸ್ ಹಾಸನದಲ್ಲಿ ಆಗಿನ ಕಾಲದಲ್ಲಿ ಅವರು ತುಂಬ ನುರಿತ ವೈದ್ಯರು ಮತ್ತು ತುಂಬ ಪಾಪ್ಯುಲರ್ ವೈದ್ಯರಾಗಿದ್ದರು ತುಂಬ ಸಮಾಜ ಸೇವೆ ಕೆಲಸ ಮಾಡಿದ್ದಾರೆ ಓಲ್ಡ್ ಏಜ್ ಹೋಮ್ ಇರ್ಬೋದು ಹಾಸ್ಪಿಟ್ಲ್ ಇರ್ಬೋದು ಬಡ ಜನರಿಗೆ ವೈದ್ಯಕೀಯ ಶಿಬಿರಗಳಿರ್ಬೋದು ಎಲ್ಲ ಅವ್ರಿಗೆ ಅವ್ರು ಮಾಡ್ತಾಯಿದ್ರು ತುಂಬ ಕಾಳಜಿ ಇರ್ತಾಯಿದ್ರು ಈಗ ಅವ್ರು ಪ್ರಶಸ್ತಿ ಕರೆದು ಸಾಮಾನ್ಯ ಹೋಗಿಲ್ಲ ಎಲ್ಲೂ ಯಾಕಂದರೆ ನಾಚಿಕೆ ಸ್ವಭಾವ ಬಟ್ ಕರೆದು ಫೋನ್ ಮಾಡಿ ಹೇಳಿದ್ರು ಎಲ್ಲೊಂಥರ ಹೆಮ್ಮೆ ಅನಿಸ್ತು ನಮ್ಮೂರವರು ಗುರುತಿಸಿ ದೊಡ್ಡ ವೈದ್ಯರು ಇದು ಗುರುತಿನ ಪ್ರಶ್ನೆ ಬರಲ್ಲ ಈಗ ಅಂಥ ದೊಡ್ಡ ಮಹಾನ್ ಭಾವನ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡುವಾಗ ಇದು ಹೆಮ್ಮೆ ವಿಚಾರ ಥ್ಯಾಂಕ್ ಯು ಸರ್ ಸೊ ವೀಕ್ಷಕರೇ ಇಷ್ಟೊತ್ತು ಡಾಕ್ಟರ್ ನಾಗೇಶ್ ಅವರು ಗ್ಯಾಸ್ಟ್ರೋ ಎಂಟ್ರಾಲಜಿ ಈ ಡಿಪಾರ್ಟ್ಮೆಂಟ್ ಬಗ್ಗೆ ಮತ್ತು ಇದೊಂದು ದೊಡ್ಡ ಪ್ರತಿ ಒಂದು ದೊಡ್ಡ ಮಹತ್ವವಾದ ಒಂದು ಸಂಸ್ಥೆಯನ್ನು ಅವರು ಶುರು ಮಾಡಿದರೆ ಆ ಸಂಸ್ಥೆಯ ಬಗ್ಗೆ ಆ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಮತ್ತು ಲಿವರ್ ಚಿಕಿತ್ಸೆ ಫ್ಯಾಟಿ ಲಿವರ್ ಎಲ್ಲ ಹೇಗೆ ಬರುತ್ತೆ ಅದನ್ನ ಅದನ್ನು ಗುಣಪಡಿಸಿಕೊಳ್ಳುವ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಆ ರಾಜ್ಯಾದ್ಯಂತ ಲಿವರ್ ಸಮಸ್ಯೆಯನ್ನು ಅನುಭವಿಸುವ ರೋಗಿಗಳು ತುಂಬಾ ಜನ ಇದ್ದಾರೆ ಅವ್ರೆಲ್ಲರಿಗೂ ಈ ಸಂಸ್ಥೆ ರೀಚ್ ಆಗುವ ಮಟ್ಟಕ್ಕೆ ಬೆಳಿಲಿ ಮತ್ತು ಆ ತರದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದವರು ದಯವಿಟ್ಟು ಈ ಸಂಸ್ಥೆಯ ವೆಬ್ಸೈಟ್ ಇದೆ ಅದರ ಮೂಲಕ ಸಂಪರ್ಕ ಮಾಡಿಕೊಂಡು ನೇರವಾಗಿ ಈ ಸಂಸ್ಥೆಯ ಪ್ರಯೋಜನವನ್ನು ಪಡೆದುಕೊಳ್ಬಹುದು ಕೊನೆಯದಾಗಿ ಆ ತುಂಬಾ ಜನ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಆರ್ಗನ್ ಕಿಡ್ನಿ ಆಗ್ಬೋದು ಲಿವರ್ ಆಗ್ಬೋದು ಅಂಗಾಂಗ ಕಸಿಗೆ ತುಂಬಾ ಜನ ವೈಟಿಂಗ್ ಅಲ್ಲಿ ಕಾಯ್ತಾ ಇದ್ದಾರೆ ಏನಾಗುತ್ತೆ ನಮ್ಮ ಅಂಗ ನಾವು ಅಂಗದಾನಕ್ಕೆ ನಮ್ಮ ಫ್ರೆಂಡ್ಸ್ ಮಾಡೋದು ನಾವು ಸೈನ್ ಹಾಕಿ ಅಂಗದಾನ ಮಾಡೋಕ್ಕೆ ವಾಲಂಟಿಯರ್ ಮಾಡಿದ್ರೆ ಇಂಡಿಯಾದಲ್ಲಿ ನೂರ ಕೋಟಿ ಜನಸಂಖ್ಯೆ ಇದೆ ಎಲ್ರಿಗೂ ಅಂಗಾಂಗ ಸಿಗುವಂಥ ಪರಿಸ್ಥಿತಿ ಬರುತ್ತೆ ಈಗ ದುಡ್ಡಿರೋರ್ಗು ವ್ಯವಸ್ಥೆ ಇದೆ ದುಡ್ಡಿಲ್ದೋ ನಾವು ಕೂಡ ವ್ಯವಸ್ಥೆ ಮಾಡಿದ್ದೀವಿ ಸೊ ಎಲ್ರಿಗೂ ಅಂಗಾಂಗ ಕಸಿ ಆಪ್ರೇಷನ್ ಭಾಗ್ಯ ಸಿಗುತ್ತೆ ತಾವೆಲ್ಲರೂ ಮುಂದೆ ಬಂದು ಅಂಗ ಅಂಗದಾನಕ್ಕೆ ಅಂಗದಾನ ಮಾಡಿ ಇದು ಮಹಾದಾನ ತಮ್ಮ ಅಂಗಾಂಗಗಳನ್ನ ತಾವು ಹೋದ್ಮೇಲೆ ಯಾಕೆ ಬೆಂಕಿಗೆ ಅಥವಾ ಮಣ್ಣಿಗೆ ಹಾಕಬೇಕು ಯಾರಿಗಾದರೂ ಸಹಾಯ ಮಾಡೋಂಗೆ ಈಗಲೇ ತಾವು ಪ್ಲೆಡ್ಜ್ ಮಾಡಿದ್ರೆ ಅದನ್ನು ಬರೆದಿಟ್ಟರೆ ಅದು ಜನಕ್ಕೆ ಸಹಾಯ ಆಗುತ್ತೆ ಅಂಗದಾನ ಮಾಡಿ ಅಂಗದಾನ ಮಹಾದಾನ ಬಹಳ ಮಹತ್ವವಾದ ವಿಚಾರವನ್ನು ಸರ್ ಹೇಳಿದ್ರು ಈಗ ಒಬ್ಬರಿಗೆ ಇಲ್ಲಿವರೆಗೆ ಇಪ್ಪತ್ತಾರು ಇಪ್ಪತ್ತೊಂದು ಜನರಿಗೆ ಉಚಿತವಾಗಿ ಲಿವರ್ ಲಿವರ್ ಅನ್ನ ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ ಹಾಗೆ ಇದು ಸಿಗಬೇಕು ಅಂತಂದ್ರೆ ನಮ್ಮ ಅದು ನಾವು ಕ್ರಿಯೇಟ್ ಮಾಡೋಕ್ಕಾಗಲ್ಲ ಜನರ ಬಾಡಿಯಿಂದನೇ ಬಾಡಿಗೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾಗುತ್ತೆ ಹಾಗಾಗಿ ದಯವಿಟ್ಟು ದಾನ ಮಾಡಲಿಕ್ಕೆ ಈಗಲೇ ಇದು ಪತ್ರವನ್ನು ಬರೆದಿಟ್ಕೊಂಡು ದಾನ ಮಾಡುವ ಪ್ರಸಸ್ನ ಮಾಡಿ ರಕ್ತದಾನ ಮಾಡಿದಂತೆ ನೇತ್ರದಾನ ಮಾಡಿದಂತೆ ಲಿವರ್ ದಾನ ಮಾಡ್ಲಿಕ್ಕೂ ಕೂಡ ಆ ಜನರಲ್ಲಿ ಅರಿವು ಮೂಡಿಸೋದು ಮತ್ತು ಆ ಜನರು ಮುಂದೆ ಬಂದು ದಾನ ಮಾಡೋದು ಬಹಳ ಮುಖ್ಯ ಧನ್ಯವಾದಗಳು ಸರ್